ಎಲ್ಲ ರೈತರಿಗೂ ನಮಸ್ಕಾರ. ಇಪ್ಪತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರ ನಡೆದಿರುವ ಕೊಯಂಬೇಡು ಚೆನ್ನೈ ಮಾರ್ಕೆಟ್ನ ರೇಟ್ಗಳು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ವಿಡಿಯೋಗೆ. ಇಂಥ ಡೈಲಿ ಅಪ್ಡೇಟ್ಸ್ ಆದರೆ ಕೊಡ್ತೀನಿ ಕೊಯಂಬೇಡು ಮಾರ್ಕೆಟ್ದು. ಸಿಹಿ ಗೆಣಸು ಇಪ್ಪತ್ತರಿಂದ ಮೂವತ್ತು, ಟೊಮೆಟೊ ಹದಿನೈದು ಕೆ ಜಿ ಬಾಕ್ಸ್ ನಾನ್ನೂರು, ಮೂವತ್ತು ಕೆ ಜಿ ಬಾಕ್ಸ್ ಎಂಟುನೂರು, ಸ್ವೀಟ್ ಕಾರ್ನ್ ಹದಿನೈದರಿಂದ ಇಪ್ಪತ್ತು ಒಂದು ಕೆ ಜಿ, ಪನ್ನೀರ್ ಹಾಗಲಕಾಯಿ ಇಪ್ಪತ್ತೈದರಿಂದ ಮೂವತ್ತು, ಸೌತೆಕಾಯಿ ಎಂಟು ರೂಪಾಯಿಂದ ಹತ್ತು ರೂಪಾಯಿ ಒಂದು ಕೆ ಜಿ, ಮುಳ್ಳು ಹಾಗಲಕಾಯಿ ಇಪ್ಪತ್ತೈದರಿಂದ ಇಪ್ಪತ್ತೈದು, ಹೀರೆಕಾಯಿ ಇಪ್ಪತ್ತೈದರಿಂದ ಮೂವತ್ತೈದು, ಸೋರೆಕಾಯಿ ಹತ್ತರಿಂದ ಇಪ್ಪತ್ತು, ಕೊತ್ತಂಬರಿ ಸೊಪ್ಪು ಐವತ್ತು ಕೆ ಜಿ ಮೂಟೆ ಐವತ್ತರಿಂದ ನೂರ ಐವತ್ತು, ಪುದೀನ ಸೊಪ್ಪು ಐವತ್ತು ಕೆ ಜಿ ಮೂಟೆ ಇನ್ನೂರರಿಂದ ಮುನ್ನೂರು, ಮೆಣಸಿನಕಾಯಿ ಒಂದು ಕೆ ಜಿ ಇಪ್ಪತ್ತರಿಂದ ಇಪ್ಪತ್ತೈದು, ಪಡವಲಕಾಯಿ ಒಂದು ಕೆ ಜಿ ಹದಿನೈದರಿಂದ ಇಪ್ಪತ್ತು, ಮಿರ್ಚಿ ಬಜ್ಜಿ ಇಪ್ಪತ್ತರಿಂದ ಮೂವತ್ತು ಒಂದು ಕೆ ಜಿ, ಕ್ಯಾಪ್ಸಿಕಮ್ ಮೂವತ್ತರಿಂದ ಮೂವತ್ತೈದು, ಬದನೆಕಾಯಿ ಹದಿನೈದರಿಂದ ಇಪ್ಪತ್ತು, ಉಜಾಲ ಬದನೆಕಾಯಿ ಹದಿನೈದು ರೂಪಾಯಿ ಒಂದು ಕೆ ಜಿ, ವರಿ ಬದನೆಕಾಯಿ ಹನ್ನೆರಡು ರೂಪಾಯಿ ಒಂದು ಕೆ ಜಿ, ಬಾಟಲ್ ಬದನೆಕಾಯಿ ಒಂದು ಕೆ ಜಿ ಹದಿನೈದರಿಂದ ಇಪ್ಪತ್ತೈದು ರೂಪಾಯಿ, ಮುಲ್ಲಂಗಿ ಹತ್ತರಿಂದ ಹದಿನೈದು ರೂಪಾಯಿ ಒಂದು ಕೆ ಜಿ, ಕ್ಯಾರೆಟ್ ಮೂವತ್ತರಿಂದ ಅರವತ್ತು ರೂಪಾಯಿ ಒಂದು ಕೆ ಜಿ, ಬೀಟ್ರೂಟ್ ಮೂವತ್ತರಿಂದ ನಲವತ್ತೈದು ರೂಪಾಯಿ ಒಂದು ಕೆ ಜಿ, ನವಿಲುಕೋಸು ಇಪ್ಪತ್ತೈದರಿಂದ ಮೂವತ್ತು ಒಂದು ಕೆ ಜಿ, ಬೀನ್ಸ್ ಮೂವತ್ತರಿಂದ ಮೂವತ್ತೈದು ಪೆನ್ಸಿಲ್ ಬೀನ್ಸು, ವೈಟ್ ಬೀನ್ಸು ಇಪ್ಪತ್ತರಿಂದ ಇಪ್ಪತ್ತೈದು, ಬೆಳ್ಚುಕ್ಕಡಿ ಐವತ್ತರಿಂದ ಅರವತ್ತೈದು ರೂಪಾಯಿ ಜಂಪ್ ಆಗಿದೆ, ಸಣ್ಣ ಚಿಕ್ಕಡಿ ನಲವತ್ತರಿಂದ ನಲವತ್ತು ಐವತ್ತೈದು ರೂಪಾಯಿ, ಗೋರು ಚಿಕ್ಕಡಿ ಮೂವತ್ತರಿಂದ ನಲವತ್ತು ರೂಪಾಯಿ ಒಂದು ಕೆ ಜಿ, ಕೋಸು ಕ್ಯಾಬೇಜ್ ಅರವತ್ತೈದು ಕೆ ಜಿ ಮೂಟೆ ಎಂಟುನೂರಿಂದ ನೂರ ಸಾವಿರದ ನೂರು ರೂಪಾಯಿ, ಕೆಂಪು ಕೋಸು ಹದಿನೈದರಿಂದ ಇಪ್ಪತ್ತು ಕೆ ಜಿ, ಸಾಂಬಾರು ಕುಂಬಳಕಾಯಿ ಎಂಟರಿಂದ ಹದಿನೈದು ರೂಪಾಯಿ, ಬೂದು ಕುಂಬಳಕಾಯಿ ಐದರಿಂದ ಎಂಟು ರೂಪಾಯಿ, ಜುಕುಳಿ ಕುಂಬಳಕಾಯಿ ಮೂವತ್ತಿಂದ ಮೂವತ್ತೈದು ರೂಪಾಯಿ ಒಂದು ಕೆ ಜಿ, ನುಗ್ಗೆಕಾಯಿ ನೂರರಿಂದ ನೂರ ನಲವತ್ತು, ಎಲೆಕೋಸು ಎಂಟು ಕೆ ಜಿ ಬ್ಯಾಗು ಎಂಬತ್ತಿಂದ ನೂರ ಇಪ್ಪತ್ತು, ತೆಂಗಿನಕಾಯಿ ಮೂವತ್ತರಿಂದ ಮೂವತ್ತೈದು, ಹಳೆ ಶುಂಠಿ ಎಂಬತ್ತು ರೂಪಾಯಿ ಒಂದು ಕೆ ಜಿ, ಹೊಸ ಶುಂಠಿ ನೂರು ರೂಪಾಯಿ ಒಂದು ಕೆ ಜಿ. ಗಮನಿಕೆ, ಇದು ಬೆಳಗಿನ ಜಾವ ಒಂದು ಮೂವತ್ತರಿಂದ ನಾಲ್ಕು ಗಂಟೆ ಒಳಗಡೆ ನಡೆದಿರುವ ಟಾಪ್ ರೇಟ್ಗಳು. ನಾಲ್ಕು ಗಂಟೆ ಮೇಲೆ ಆಗಿರುವ ಆಕ್ಷನ್ನು ಸ್ವಲ್ಪ ಕಮ್ಮಿ ಆಗಿರ್ಬೋದು. ಇದು ನಮ್ಮ ರೈತರ ಗಮನಕ್ಕೆ ತರ್ತಾ ಇದ್ದೀನಿ. ಇನ್ನು ಇಂಥ ಮಾರ್ಕೆಟ್ ವೀಡಿಯೋಸು ಡೈಲಿ ನ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಹಿಂಗೆ ಇನ್ಫಾರ್ಮೇಷನ್ ಆದರೆ ಕೊಡ್ತಾ ಇರ್ತೀನಿ. ಇನ್ನು thank you for watching. Jai Hind.